I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out.
ನಮಸ್ಕಾರ ಸ್ನೇಹಿತರೆ, welcome back to my channel Manya's Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಬೇಬಿ ಸನ್ರೋಸ್ ಗಿಡದಲ್ಲಿ ಎಷ್ಟೊಂದು ಪುಟ್ ಪುಟಾಣಿ ಹೂವಾಗಿದೆ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಇದು ತುಂಬ ಹೂವಾದಾಗ. ಹಸಿರು ಗಿಡದ ಬಳ್ಳಿಯಲ್ಲಿ ಈ ರೀತಿ ಮಧ್ಯ ಮಧ್ಯ ಪಿಂಕ್ ಕಲರ್ ಹೂವಾದಾಗ ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಸೂಪರಾಗಿ ಕಾಣಿಸುತ್ತೆ. ಇವತ್ತು ಕೂಡ ಸುಮಾರು ಹೂವಾಗಿತ್ತು ಒಟ್ಟಿಗೆನೆ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈ ಪುಟಾಣಿ ಗಿಡದಲ್ಲಿ ನಂದು ತುಂಬ ಹೂವಾಗ್ತಾ ಇದೆ, ಬಟ್ ಕೆಳಗಡೆ ಇರೋದು ಪಾಟಲ್ಲಿ ಗಿಡ ದೊಡ್ಡದಾಗಿದೆ, ಇನ್ನೂ ತನಕ ಹೂ ಬಿಟ್ಟಿಲ್ಲ. ಅದಕ್ಕೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ತುಂಬ ಚಿಕ್ಕ ಪಾಟಲ್ಲೇ ಹಾಕಿ, ಅಷ್ಟಾದರೆ ಹೂ ಚೆನ್ನಾಗಿ ಬಿಡುತ್ತೆ ಅಂತ. ಸೊ ಈ ರೀತಿಯಾಗಿ ಹೂವಾಗಿದೆ ಇವತ್ತು. ಅದಾದ ನಂತರ ತಿಂಡಿ ಎಲ್ಲ ತಿಂದು ತಮ್ಮ ಕೂಡ ಆಫೀಸ್ಗೆ ಹೋಗಾಯಿತು. ಅದಾದ ನಂತರ ನಾನು ಕೂಡ ಸ್ವಲ್ಪ ಮೇಲ್ಗಡೆ ಹೋಗಿ ಬಿಸಿಲೆಲ್ಲ ಕಾಯಿಸ್ಕೊಂಡು ಬಂದೆ. ಯಾಕೆಂತಂದರೆ ವಿಟಮಿನ್ ಡಿ ಕಮ್ಮಿ ಆಗೋದು ಆಗೋದ್ರಿಂದ ಕೂಡ ತುಂಬ ರೀತಿಯ ಪ್ರಾಬ್ಲಮ್ಸ್ ಉಂಟಾಗತ್ತೆ. ಬೆನ್ನು ಬರೋದಾಗಿರ್ಬೋದು, ಈ ರೀತಿದೆಲ್ಲ ಬರುತ್ತೆ. ಸಡನ್ನಾಗಿ ಕೈ ಕಾಲು ನೋವು ಬರೋದು, ಬೆನ್ನು ಬರೋದು, ಈ ರೀತಿ ಎಲ್ಲ ಆಗುತ್ತೆ. ನನಗೂ ಕೂಡ ಸದ್ಯಕ್ಕೆ ಅದೇ ರೀತಿ ಆಗ್ತಾಯಿತ್ತು. ಲಾಸ್ಟ್ ಹಿಂದಿನ ವರ್ಷ ಈ ರೀತಿ ಆದಾಗ ನಿಮಗೆ ವಿಟಮಿನ್ ಡಿ ಕಮ್ಮಿ ಆಗಿದೆ ಅಂತ ಕೂಡ ಹೇಳಿದರು. ಹಾಗಾಗಿ ಇವಾಗ ಕೂಡ ಸಾಧ್ಯ ಆದಷ್ಟು ಬೆಳಗ್ಗೆ ಟೈಮ್ ಬಿಸಿಲು ಬಂದಾಗೆಲ್ಲ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬಿಸಿಲು ಬಿಸಿಲನ್ನು ಕಾಯಿಸ್ಕೊಂಡು ಬರೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಮೇಲ್ಗಡೆ ಬಟ್ಟೆ ಕೂಡ ಒಣಗಾಕಿದ್ದೆ, ಅದು ಕೂಡ ಒಣಗಿತ್ತು. ಇವಾಗ ಎಲ್ಲವನ್ನು ಕೂಡ ಕೆಳಗಡೆ ತಂದು ಮಡಚಿ ಇಡ್ತಾ ಇದ್ದೀನಿ.
ಎಲ್ಲ ಬಟ್ಟೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ, ಎಲ್ಲವನ್ನು ನೀಟಾಗಿ ಮತ್ತೆ ಫೋಲ್ಡ್ ಮಾಡಿ ಇಡೋಣ ಅಂತ. ಇನ್ನೇನು ನವರಾತ್ರಿ ಕೂಡ ಬಂತಲ್ವ, ನೈನ್ ಡೇಸ್ಗೆ ನೈನ್ ಸ್ಯಾರೀಸ್ ಈ ಥರ ಎಲ್ಲ ಬೇಕಾಗುತ್ತೆ. ಸೊ ಎಲ್ಲ ಕೂಡ ಸ್ಯಾರಿಗಳನ್ನು ಕೂಡ ಈ ರೀತಿ ಎತ್ತಿ ಹಾಕಿದ್ದೀನಿ. ಇವೆಲ್ಲವನ್ನು ಕೂಡ ನೀಟಾಗಿ ಇವಾಗ ಆರ್ಗನೈಸ್ ಮಾಡಬೇಕು. ವಾರ್ಡ್ರೋಬ್ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಾಗತ್ತೆ ಅಂತ.
ಬಟ್ಟೆ ಎಲ್ಲ ನೀಟಾಗಿ ಮಡಚಿ ಎತ್ತಿಡ್ತಾ ತುಂಬಾ ಟೈಮ್ ಆಗೋಯಿತು. ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ, ಬಟ್ ಮಧ್ಯಾಹ್ನದ ಊಟಕ್ಕೆ ಕೂಡ ರೆಡಿ ಮಾಡಬೇಕು ಅಂತ ಈ ರೀತಿ ಚೌಳಿಕಾಯಿ ಏನಿದೆ ಇದನ್ನು ಕಟ್ ಕಟ್ ಮಾಡಿ ಬೇಯಿಸೋದಕ್ಕೆ ಇಡೋಣ ಅಂತ ಬಂದೆ. ಇದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಧ್ಯಾಹ್ನಕ್ಕೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಮಧ್ಯಾಹ್ನಕ್ಕೆ ಯಾರು ಊಟಕ್ಕೆ ಬರಲ್ಲ ಅಂತಂದರು. ಸೊ ನಾನು ಒಬ್ಬಳೆ ಅಂತ ಇದನ್ನು ಮಧ್ಯಾಹ್ನಕ್ಕೆ ಮಾಡಲಿಲ್ಲ, ಸಂಜೆ ಇದರ ಪಲ್ಯವನ್ನು ಮಾಡಿದೆ. ಇವಾಗ ನೀಟಾಗಿ ಕಟ್ ಮಾಡಿ ಬೇಯಿಸಿಟ್ಕೊಂಡೆ.
ಮ ಸಂಜೆ ಸ್ವಲ್ಪ ಈಸಿ ಆಗುತ್ತಲ್ವ ಮಾಡೋದಕ್ಕೋಸ್ಕರ, ಒಂದು ಪ್ರೀ ಪ್ರಿಪ್ರೇಷನ್ಸ್ ಇದ್ದರೆ ಬೇಗ ಬೇಗನೆ ಸಂಜೆ ಕೂಡ ಅಡುಗೆ ಮಾಡ್ಬೋದು ಅಂತ. ಇವಾಗ ಎಲ್ಲವನ್ನು ಕೂಡ ಈ ರೀತಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ಬೇಯೋದಕ್ಕೆ ಕೂಡ ಹಾಕಿದ್ದೀನಿ. ಇದರ ಕಂಪ್ಲೀಟ್ ರೆಸಿಪಿನ ನಾನು ಒಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಈ ವಿಡಿಯೋನಲ್ಲಿ ಇದರ ಪಲ್ಯ ಯಾವ ರೀತಿ ಮಾಡೋದು ಅಂತೆಲ್ಲ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ. ಇದಾದ ನಂತರ ಮತ್ತೆ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಹಾಗೇ ಸ್ವಲ್ಪ ಮೇಲ್ಗಡೆ ಬಂದು ವಾಕಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಕಾಲು ಕೂಡ ಸ್ವಲ್ಪ ನೋವಾಗಿರೋದ್ರಿಂದ ಹೊರಗಡೆ ಹೋಗಿ ವಾಕಿಂಗ್ ಮಾಡೋಕ್ಕಾಗಲ್ಲ, ಎಷ್ಟೊತ್ತಿಗೆ ಪೇಯ್ನ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಪೇಯ್ನ್ ರಿಲೀಫ್ಗೆ ಔಷಧಿ ಹಾಕಿ ಹಚ್ಕೊಂಡ್ರೆ ಕಮ್ಮಿ ಆಗುತ್ತೆ, ಅದಾದ ನಂತರ ಸಡನ್ನಾಗಿ ಮತ್ತೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಮೇಲ್ಗಡೆನೇ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತೀನಿ, ಪೇಯ್ನ್ ಬಂದ ತಕ್ಷಣ ಸ್ಟಾಪ್ ಮಾಡಿಬಿಡ್ಬೋದು ಅಂತ. ಹಾಗಾಗಿ ಕೆಳಗಡೆ ಎಲ್ಲ ಹೋಗಿ ವಾಕಿಂಗ್ ಮಾಡ್ತಾಯಿಲ್ಲ. ಈ ರೀತಿ ಮೇಲ್ಗಡೆನೇ ಒಂದು ಹತ್ತು ನಿಮಿಷ ಈ ರೀತಿ ಮಾಡ್ತಾಯಿದ್ದೀನಿ. ತುಂಬ ಹೊತ್ತೆಲ್ಲ ಏನು ಮಾಡಲ್ಲ, ಮಾಡದೇ ಇದ್ದರೆ ರೂಢಿನೇ ತಪ್ಪಿ ಹೋಗುತ್ತೆ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ಅದಾದ ನಂತರ ಮತ್ತೆ ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ದೋಸೆ ಮಾಡಿದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಬಟ್ ಇದಕ್ಕೆ ನಾನು ಚಟ್ನಿ ಎಲ್ಲ ಏನೂ ಮಾಡಿರಲಿಲ್ಲ. ಹಾಗೆಯೇ ಪಲ್ಯ ಮಾಡಿದ್ನಲ್ವ ರಾತ್ರಿ, ಅದೇ ಇತ್ತು, ಅದ್ರ ಜೊತೆಗೆ ತಿಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಂತ. ದೋಸೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಿಮ್ಮ ಜೊತೆ ಕೂಡ ರೆಸ್ ಅಂದರೆ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿದೆ. ಇವತ್ತು ಲಂಚ್ ಬಾಕ್ಸ್ಗೆ ಅನ್ನ ಮತ್ತು ಸಾಂಬಾರು, ಮತ್ತು ಡಿಫ್ರೆಂಟಾಗೆಲ್ಲ ಏನೂ ಮಾಡಿರಲಿಲ್ಲ. ಯಾವಾಗಲೂ ದಾಲ್ ಮಾಡ್ತಾಯಿದ್ದೆ, ಇವತ್ತು ಸಾಂಬಾರು ಮಾಡಿದೆ. ಅನ್ನ ಸಾಂಬಾರು ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಪಲ್ಯ, ಹಾಗೆ ಸಾಂಬಾರು ಕೂಡ ಇತ್ತಲ್ವ, ಬೇಕಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದಿತ್ತು. ಇವಾಗ ಅವ್ರದ್ದೆಲ್ಲ ತಿಂಡಿ ಆಯಿತು, ಇನ್ನೇನು ನಾನು ಕೂಡ ತಿಂಡಿ ಮಾಡಬೇಕು. ದೋಸೆ ಕೂಡ ರೆಡಿ ಮಾಡಿಕೊಂಡೆ, ಹಾಗೆ ಪಲ್ಯದ ಜೊತೆ ಇವಾಗ ತಿಂಡಿಯನ್ನು ಮಾಡ್ತಾಯಿದ್ದೀನಿ. ಇದಾದ ನಂತರ ಅವರೆಲ್ಲ ಕೂಡ ಹೋದರು, ತಮ್ಮ ಕೂಡ ಆಫೀಸ್ಗೆ ಹೋದ. ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ ನಾನು.
ಎಲ್ಲ ತೆಗೆದು ಹಾಕಿದ್ದೆ, ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಸೆಟ್ ಮಾಡಿಟ್ಟೆ. ಮಿಕ್ಕಿರೋದನ್ನೆಲ್ಲ ಈ ರೀತಿ ಪೌಚ್ ಬರುತ್ತಲ್ವ, ಈ ರೀತಿ ಇದರಲ್ಲಿ ಹಾಕಿರ್ತೀನಿ. ಯಾಕೆಂತಂದರೆ ಇಲ್ಲಿ ತುಂಬ ಧೂಳು ಕೂಡ ಬರುತ್ತೆ, ಮತ್ತು ಬಟ್ಟೆ ಕೂಡ ಹಾಳಾಗಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿ ಪ್ಯಾಕೆಟ್ ಪ್ಯಾಕೆಟ್ ಒಳಗಡೆ ಹಾಕಿ ಎಲ್ಲವನ್ನು ನೀಟಾಗಿ ಇಟ್ಟಿರ್ತೀನಿ. ಇದರಿಂದ ಬಟ್ಟೆ ಕೂಡ ಹಾಳಾಗೋದಿಲ್ಲ, ನೀಟಾಗಿರುತ್ತೆ. ಧೂಳು ಸಿಕ್ಕಾಪಟ್ಟೆ ಇರೋದ್ರಿಂದ ನಾನು ಈ ರೀತಿ ಮಾಡ್ತೀನಿ, ಗಲೀಜಾಗಬಾರ್ದು ಅನ್ನೋದಕ್ಕೋಸ್ಕರ. ಮಿಕ್ಕಿದನ್ನೆಲ್ಲ ಹಾಗೇನೆ ಸೆಟ್ ಮಾಡಿದೆ. ಇವಿಷ್ಟನ್ನು ಈ ರೀತಿ ಪ್ಯಾಕೆಟಲ್ಲಿ ಹಾಕಿಟ್ಟಿದ್ದೀನಿ, ಇದನ್ನು ಕೂಡ ಸೆಟ್ ಮಾಡಬೇಕು. ಯಾವ ರೀತಿ ಆರ್ಗನೈಸ್ ಮಾಡಿದೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಸ್ವಲ್ಪ ಸೆಟ್ ಮಾಡೋದಿದೆ ಅದಕ್ಕೋಸ್ಕರ.
ಹಾಗೆಯೇ ಫ್ಲಿಪ್ಕಾರ್ಟಲ್ಲಿ ಒಂದು ಎರಡು ಮೂರು ಡ್ರೆಸ್ ಆರ್ಡ್ರ್ ಮಾಡಿದ್ವಿ, ನನ್ನ ತಮ್ಮ ಆರ್ಡ್ರ್ ಮಾಡಿರೋದು. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ಈ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಕೆಲವೊಂದು ಸಲ ಕರೆಕ್ಟಾಗಿ ಯಾವ ರೀತಿ ಇದೆಯೋ ಅದೇ ರೀತಿ ಬರುತ್ತೆ, ಬಟ್ ಕೆಲವೊಂದು ಸತಿ ಬೇರೆ ಥರ ಬರುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿರೋದಿಲ್ಲ. ಈ ಸಲ ಕೂಡ ಸುಮಾರು ಹಾಗೆ ಆಯಿತು. ಎರಡು ಡ್ರೆಸ್ಸು ಕರೆಕ್ಟಾಗಿ ಸೂಪರಾಗಿ ಬಂದಿದೆ, ಇನ್ನು ಒಂದು ಡ್ರೆಸ್ಸು ರಿಯಲಿ ಒಳ್ಳೆ ಹಾಕಿಬಿಟ್ಟಿರೋ ಬಟ್ಟೆ ಥರ ಬಂದಿದೆ, ಅದನ್ನು ರಿಟರ್ನ್ ಹಾಕಬೇಕು. ಒಂದು ಈ ರೀತಿ ಡ್ರೆಸ್ಸು, ಇದರ ಫೋಟೋ ಕೂಡ ಆ್ಯಡ್ ಮಾಡಿರ್ತೀನಿ ಸೈಡಲ್ಲಿ, ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ಈ ರೀತಿಯಾಗಿರುವಂಥ ಒಂದು ಡ್ರೆಸ್ ಇಲ್ಲಿ ಫುಲ್ಲಿ ಫ್ರಿಲ್ ಇದೆ, ಕೆಳಗಡೆ ಕೂಡ ಫ್ರಿಲ್ ಇದೆ. ಇದು ನೀಗಿಂತ ಸ್ವಲ್ಪ ಕೆಳಗಡೆ ಬರುತ್ತೆ ಆ ರೀತಿ ಡ್ರೆಸ್ಸು. ಇಲ್ಲಿ ಕೂಡ ಟೈಯಿಂಗ್ಸ್ ಇದೆ, ಹಾಗೆಯೇ ಇಲ್ಲಿ ಕೂಡ ಟೈಯಿಂಗ್ಸ್ ಇದೆ. ಇದು ಸ್ವಲ್ಪ ಉದ್ದ ಇದೆ ಅಂತ ಅನಿಸ್ತು. ನಾನು ಇದನ್ನು ಕಟ್ ಮಾಡಿ ಗಿಡ್ಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊಂದು ಉದ್ದ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ, ಇದು ಪಫ್ ಸ್ಲೀವ್ ಥರ ಆಗುತ್ತೆ. ನಾವು ಇದನ್ನು ಹಿಂಗೆ ಮೇಲ್ಗಡೆ ಸೇರಿಸಿ ಕಟ್ಕೊಂಡಾಗ ಇದರ ಪಿಕ್ಕನ್ನು ಸೈಡಲ್ಲಿ ಆ್ಯಡ್ ಮಾಡಿರ್ತೀನಿ, ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಇದು ಮಾತ್ರ ಎಕ್ಸಾಕ್ಟ್ ಹೆಂಗಿತ್ತೋ ಹಾಗೇನೆ ಬಂದಿದೆ, ಸೂಪರ್ ಆಗಿದೆ. ಬಟ್ಟೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇನ್ನು ವಾಶ್ ಮಾಡಿದ್ಮೇಲೆ ನೋಡಬೇಕು ಯಾವ ರೀತಿ ಆಗುತ್ತೆ ಅಂತ. ಸದ್ಯಕ್ಕಂತೂ ಬಟ್ಟೆ ಕ್ವಾಲಿಟಿ ಹಾಗೆ ಪ್ರಿಂಟು ಎಲ್ಲನೂ ಕೂಡ ಮುನ್ ನಾವು ಆರ್ಡ್ರ್ ಮಾಡಿದಾಗ ಯಾವ ಕಲರಲ್ಲಿತ್ತೋ ಫೋಟೋದಲ್ಲಿತ್ತೋ ಅದೇ ರೀತಿ ಬಂದಿದೆ, ಸೂಪರ್ ಆಗಿದೆ. ಇದು ಒಂಥರ ರೇಯಾನ್, ರೇಯಾನ್ ಅಂದರೆ ಫುಲ್ಲಿ ರೇಯಾನು ಅಲ್ಲ, ಫುಲ್ ಕಾಟನ್ನು ಅಲ್ಲ, ಆ ರೀತಿ ಬಟ್ಟೆ ತುಂಬ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಇದು ಮೊದಲನೇದು. ಸೆಕೆಂಡ್ ಬಂದುಬಿಟ್ಟು ಇದು ಇದು ಕೂಡ ಸೇಮ್ ಪ್ಯಾಟರ್ನು. ನೀವು ಅನ್ಕೋಬೋದು ಏನು ಸೇಮ್ ಥರದ ತೊಗೊಂಡಿದ್ದಾರೆ ಅಂತ, ಬಟ್ ನಂಗೆ ಇಷ್ಟ ಆಯಿತು. ಇದು ಕೂಡ ನನ್ನ ಹೈಟ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನನ್ನ ಲೆಂತ್ಗೆ ಇವೆರಡು ಕರೆಕ್ಟಾಗಿ ಆಗ್ತಾಯಿತ್ತು, ಹಾಗಾಗಿ ಸೇಮ್ ಪ್ಯಾಟರ್ನ್ ತೊಗೊಂಡೆ. ಯಾಕೆಂತಂದರೆ ಒಂದೇ ಸತಿ ಅಂತೂ ನಾವು ಹಾಕ್ಕೊಳ್ಳಲ್ಲ, ಯಾವಾಗ ಯಾವಾಗೂ ಹಾಕ್ಕೊಳ್ಳೋದು. ಸೊ ನಡೆಯುತ್ತೆ, ಏನಾಗಲ್ಲ ಅಂತ ತೊಗೊಂಡೆ. ಇದು ಕೂಡ ಅಷ್ಟೇ, ಇಲ್ಲಿ ಸೇಮು, ಇಲ್ಲೂ ಕೂಡ ಟೈಯಿಂಗ್ ಇದೆ, ಇಲ್ಲೂ ಕೂಡ ಟೈಯಿಂಗ್ ಇದೆ. ಇದನ್ನು ಕಟ್ಕೊಂಡಾಗ ಪಫ್ ಆಗಿ ಚೆನ್ನಾಗಿ ಬರುತ್ತೆ. ಇದು ಕೂಡ ಫುಲ್ ಫ್ರಿಲ್ ಇರುವಂಥದ್ದು, ಕೆಳಗಡೆ ಕೂಡ ನೋಡಿ ಫ್ರಿಲ್ ಇದೆ, ಈ ರೀತಿ ಫ್ಲವರ್ ಈ ಥರ ಎಲ್ಲ ಪ್ರಿಂಟ್ ಇದೆ. ಇದು ಕೂಡ ಸೇಮ್, ನಾನು ಪಿಕ್ಚರಲ್ಲಿ ನೋಡಿದಾಗ ಸ್ವಲ್ಪ ಆಫ್ ವೈಟ್ ಇತ್ತು, ಇಲ್ಲಿ ಪ್ಯೂರ್ ವೈಟಲ್ಲಿ ಬಂದಿದೆ. ಬಟ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಲುಕ್ ಕೂಡ ಚೆನ್ನಾಗಿದೆ. ಸೊ ಇದು ಬಂದುಬಿಟ್ಟು ಎರಡನೇ ಡ್ರೆಸ್ಸು. ಇವೆರಡು ಕೂಡ same pattern, same cloth, colour ಮಾತ್ರ ಚೇಂಜು, ಬಟ್ ಎರಡು ಸೂಪರ್ ಆಗಿದೆ. ಇವೆರಡು ತುಂಬ ಸ್ಯಾಟಿಸ್ಫೈಡ್ ಆಯಿತು. ಅದಾದ ನಂತರ ಇನ್ನೂ ಒಂದು ಕೂಡ ಯೂಸ್ ಮಾಡಿದ್ವಿ ನಾವು, ಆಫರಲ್ಲಿ ಇದ್ದಾಗ ಇದನ್ನು ಪರ್ಚೇಸ್ ಮಾಡಿದ್ದು, ನಮಗೆ ತುಂಬ ಕಮ್ಮಿಗೆ ಸಿಕ್ತು. ಆಲ್ಮೋಸ್ಟ್ ಒಂದೊಂದಕ್ಕೆ four hundred, four thirty, four forty ಈ ರೀತಿ ರೇಂಜಲ್ಲಿ ಸಿಕ್ತು. ಇನ್ನೂ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಅದೇ ಚೆನ್ನಾಗಿ ಬಂದಿಲ್ಲ. ಆ್ಯಡ್ ಮಾಡಿರ್ತೀನಿ ನೋಡಿ ಫೋಟೋದಲ್ಲಿ ಯಾವ ರೀತಿ ಕಾಣಿಸ್ತಾ ಇತ್ತು, ಯಾವ ರೀತಿಯಾಗಿ ಬಂದಿದೆ ಅಂತ. ಇದನ್ನು ನಾವು ರಿಟರ್ನ್ ಮಾಡಿದ್ದೀವಿ, ಇನ್ನು ತೊಗೊಂಡು ಹೋಗೋಕ್ಕೆ ಬಂದಿಲ್ಲ. ಸೊ ಅದಕ್ಕೂ ಮುಂಚೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಇದು ಈ ರೀತಿ, ಇದು ಕೂಡ ಅದೇ ರೀತಿ ಡ್ರೆಸ್ ಆಗಿತ್ತು. ಕೆಳಗಡೆ ಕೂಡ ಈ ರೀತಿ ಫ್ರಿಲ್ ಇದೆ, ಇಲ್ಲಿ ಈ ರೀತಿ ಸ್ಲೀವ್ಸ್ ಎಲ್ಲ ಇದೆ. ಪ್ಯಾಟರ್ನ್ ತುಂಬ ಚೆನ್ನಾಗಿತ್ತು. ಇಲ್ಲಿ ಈ ರೀತಿ ಇದೆ. ಇದು ಸೈಜ್ ಕೂಡ ಮೇನಾಗಿ ದೊಡ್ಡದಾಗಿ ಬಂದಿದೆ, ನಾನು ನನ್ನ ಸೈಜ್ ಅಲ್ಲ ಇದು. ಇನ್ನು ಒಂದು ಇದರ ಪಿಕ್ಚರ್ ಸೈಡಲ್ಲಿ ಆ್ಯಡ್ ಮಾಡಿರ್ತೀನಿ, ನೋಡ್ಬೋದು ಪಿಕ್ಚರಲ್ಲಿ ಯಾವ ರೀತಿ ಇದೆ, ರಿಯಲ್ ಆಗಿ ಬಂದಾಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ಇದನ್ನು ರಿಟರ್ನ್ ಮಾಡ್ತಾ ಇದ್ದೀನಿ, ಒಂಚೂರು ಚೆನ್ನಾಗಿಲ್ಲ.
ಬಟ್ಟೆ ಸೇಮ್ ಅದೇ ಬಂದಿದೆ, ಬಟ್ ಪ್ರಿಂಟ್ ಆಗಲಿ ಅದರಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಫೋಟೋ ನೋಡಿದಾಗ ಗೊತ್ತಾಗುತ್ತೆ ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಇದನ್ನು ರಿಟರ್ನ್ ಮಾಡ್ತಾ ಇದ್ದೀನಿ. ಈ ರೀತಿ ಕೂಡ ಆಗುತ್ತೆ ಆನ್ಲೈನಲ್ಲಿ ನಾವು ಪರ್ಚೇಸ್ ಮಾಡಿದಾಗ. ಅವೆರಡು ಚೆನ್ನಾಗಿದೆ, ಇಟ್ಕೊಳ್ತೀನಿ. ಇದರ ಬದಲಿಗೆ ಇನ್ನೊಂದು ಇದನ್ನು ರಿಟರ್ನ್ ಹಾಕ್ಬಿಟ್ಟು ಸ್ಯಾರಿ ಕೂಡ ಆರ್ಡ್ರ್ ಮಾಡಿದ್ದೀನಿ. ಅಂದರೆ ಗ್ರೇ ಕಲರ್ ಸ್ಯಾರಿ ಬೇಕಿತ್ತು ನನಗೆ, ಅದಕ್ಕೋಸ್ಕರ ಅದು ಬಂದಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದನ್ನು ರಿಟರ್ನ್ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಇವತ್ತಿನ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.